ಸೊ ಚಳಿಗಾಲದಲ್ಲಿ ಇವಾಗ ಸೀಸನಲ್ ವೇರಿಯೇಷನ್ಸ್ ಕೂಡ ಆಗುತ್ತೆ hair ಫಾಲು, ಲೈಕ್ ವಿಂಟರ್ ಸ್ವಲ್ಪ ಜಾಸ್ತಿ ಉದುರುತ್ತೆ. ಮತ್ತೆ ಡ್ಯಾಂಡ್ರಫ್ ಏನೋ ಆ ಥರ ಏನೋ ಟ್ರೀಟ್ಮೆಂಟ್ ಇದ್ರೆ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಸ್ಕಿನ್ನು ಕೂಡ ಡ್ರೈ ಆಗುತ್ತೆ, even the hairs also dry ಆಗುತ್ತೆ. ಸೊ ಆ ಥರ ಡ್ರೈ ಡ್ರೈ ಡ್ರೈನೆಸ್ ಆಗುವಂಥ ಪ್ರೊಸೀಜರ್ಸ್ನ ಕಡಿಮೆ ಮಾಡಬೇಕು.
ಮೇಡಮ್, ಈಗ ಚಳಿಗಾಲದಲ್ಲಿ ಕೂದಲು ಜಾಸ್ತಿನೇ ಉದುರುತ್ತೆ. ಆ, ಏನಕ್ಕೆ, ಏನ್ ಸಮಸ್ಯೆಯಿಂದ ಉದುರುತ್ತೆ, ಅದಕ್ಕೆ ಏನ್ ಪರಿಹಾರ ಏನು, ಹೇಗ್ ಮೇಂಟೈನ್ ಮಾಡಬೇಕು?
ಓಕೆ, ಈಗ hair loss ಅನ್ನೋದು ತುಂಬಾ ಕಾಮನ್ ಆಗಿದೆ. ಸೊ hair loss ಅಂತ ಬಂದಾಗ ನಮಗೆ ತುಂಬ ಡಿಫ್ರೆಂಟ್ ಕಾಸಸ್ ಇರುತ್ತೆ. ಸೊ ಚಳಿಗಾಲದಲ್ಲಿ ಇವಾಗ ಸೀಸನಲ್ ವೇರಿಯೇಷನ್ಸ್ ಕೂಡ ಆಗುತ್ತೆ hair ಫಾಲು, ಲೈಕ್ ವಿಂಟ್ರಲ್ಲಿ ಸ್ವಲ್ಪ ಜಾಸ್ತಿ ಉದುರುತ್ತೆ, ಸೊ ಸಮ್ಮರಲ್ಲಿ ಅಷ್ಟು ಉದ್ರಲ್ಲ. ಸೊ hair ಫಾಲ್ ಕೂಡ ಸೀಸನಲ್ ವೇರಿಯೇಷನ್ಸ್ ಇರುತ್ತೆ. ಸೊ ಇನ್ನೊಂದು ಬಂದು ಒಬ್ಬೊಬ್ಬರಿಗೆ ಡ್ಯಾಂಡ್ರಫ್ ಜಾಸ್ತಿ ಇರುತ್ತೆ. ವಿಂಟರ್ ಬಂದಾಗ ಡ್ಯಾಂಡ್ರಫ್ ಯಾವಾಗ ಜಾಸ್ತಿ ಆಗುತ್ತೆ, hair ಫಾಲ್ ಕೂಡ ಜಾಸ್ತಿ ಆಗುತ್ತೆ ಮತ್ತು ಹೇರ್ಸ್ ಡ್ರೈ ಆಗುತ್ತೆ. ಸೊ ಚಳಿಗಾಲದಲ್ಲಿ ನಮಗೆ ಸ್ಕಿನ್ ಡ್ರೈ ಆಗುತ್ತೆ, ಹೇರ್ಸ್ ಕೂಡ ಡ್ರೈ ಆಗುತ್ತೆ. ಯಾಕಂದರೆ ಮಾಯ್ಶ್ಚರ್ ಕಂಟೆಂಟ್ ಕಂಟೆಂಟ್ ಔಟ್ಸೈಡ್ ಕಡಿಮೆ ಇರುತ್ತೆ, ಹ್ಯುಮಿಡಿಟಿ ಕಡಿಮೆ ಆಗಿರುತ್ತೆ. ಅದು ನ್ಯಾಚುರಲ್ ಪ್ರೋಸೆಸ್. ಯಾವಾಗ ಹ್ಯುಮಿಡಿಟಿ ಹೊರಗಡೆ ಟೆಂಪ್ರೇಚರ್ ಕ್ಲೈಮೇಟಲ್ಲಿ ಕಡಿಮೆ ಆಗುತ್ತೆ, ನಮ್ಮ ಸ್ಕಿನ್ ನ್ಯಾಚುರಲ್ ಮಾಯ್ಶ್ಚರೈಸೇಷನ್ ಕೂಡ ಕಡಿಮೆ ಆಗುತ್ತೆ, ಸ್ಕಿನ್ನು ಕೂಡ ಡ್ರೈ ಆಗುತ್ತೆ, even the hairs also dry ಆಗುತ್ತೆ. ಸೊ ಪ್ರಾಪರ್ ಮೆಷರ್ಸ್ ತೊಗೋಬೇಕು ನಾವು ವಿಂಟರಲ್ಲಿ. ಮೇನ್ ಥಿಂಗ್ ಜಾಸ್ತಿ ಹಾಟ್ ವಾಟರ್ ಯೂಸ್ ಮಾಡೋದಾಗಲಿ ಅಥವಾ ಮಾಯ್ಶ್ಚರೈಸೇಷನ್ ಯೂಸ್ ಮಾಡೋದಾಗಲಿ, ನಾವು ಸ್ಕಿನ್ಗೆ ಹೆಂಗೆ ಮಾಯ್ಶ್ಚರೈಸೇಷನ್ ಯೂಸ್ ಮಾಡ್ತೀವಿ, ಹೇರ್ಸ್ ಕೂಡ ಆ ಥರನೇ ಮಾಡ್ಕೋಬೇಕು. Maybe in the form of serums ಬರುತ್ತೆ ಎಷ್ಟೊಂದೊಂದು, ಪ್ರೊಕ್ಯಾಪಿಲ್ ಥರ ಬರುತ್ತೆ, ರಿಡೆನ್ಸಿಲ್ ಅಂತ ಸೀರಮ್ಸ್ ಬರುತ್ತೆ. ಸೊ ಆ ಕಂಟೆಂಟ್ ಇರುವಂಥ hair ಸೀರಮ್ಸ್ ಯೂಸ್ ಮಾಡೋದು. ಮತ್ತು ಫ್ರೀಕ್ವೆಂಟ್ ಶಾಂಪೂಯಿಂಗ್ ಅವಾಯ್ಡ್ ಮಾಡಬೇಕು, ಲೈಕ್ ಮೋರ್ ಆಫ್ ಕೆಮಿಕಲ್ಸ್ ಎಲ್ಲ ಇರುವಂಥ ಶಾಂಪ್ ಶಾಂಪೂಯಿಂಗ್ ಇರ್ಬೋದು. ಮತ್ತು ಬಂದು ಜಾಸ್ತಿ ವಿಂಟ್ hair hair treatment ಇರ್ಬೋದು, ಲೈಕ್ ಸ್ಮೂತ್ನಿಂಗ್ ಆಗಲಿ ಅಥವಾ ಸ್ಟ್ರೈಟ್ನಿಂಗ್ ಆಗಲಿ ಅಥವಾ more of keratin treatment. So ಅದೆಲ್ಲ ಯೂಸ್ ಮಾಡೋದು ವಿಂಟರ್ಲಿ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. Again it causes more of dryness. Chemicals ಎಲ್ಲ ಆಬ್ವಿಯಸ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ ಪ್ರೊಸೀಜರ್ಸ್ ಎಲ್ಲನೂ. ಸೊ ಆ ಥರ ಡ್ರೈನೆ ಡ್ರೈ ಡ್ರೈನೆಸ್ ಆಗುವಂಥ ಪ್ರೊಸೀಜರ್ಸ್ನ ಕಡಿಮೆ ಮಾಡಬೇಕು. ಮತ್ತು ಡ್ಯಾಂಡ್ರಫ್ ಏನೋ ಆ ಥರ ಏನೋ ಟ್ರೀಟ್ಮೆಂಟ್ ಇದ್ದರೆ ಟ್ರೀಟ್ಮೆಂಟ್ ತೊಗೋಬೇಕಾಗತ್ತೆ.